ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂದ್ರೆ ಒಂದು ಈರುಳ್ಳಿ ಬೆಲೆ ಸಂಬಂಧಪಟ್ಟಂಥ ವಿಡಿಯೋ ಆಗಿರ್ತದೆ. ಹಾಗಾಗಿ ಇವತ್ತಿನ ಒಂದು ಮಾರ್ಕೆಟ್ ಯಾವ ಥರ ಇದೆ ಈರುಳ್ಳಿ ಬೆಲೆ ಅಂತೇಳಿ ತಿಳ್ಕೊಂಬರೋಣ. ಹಾಗೆ ತಿಳ್ಕೊಂಬರೋಕ್ಕಿಂತ ಮುಂಚೆ ಇದೇ ರೀತಿ ಒಂದು ಈರುಳ್ಳಿ ಮತ್ತು ಶುಂಠಿ ದರದ ಒಂದು ಅಪ್ಡೇಟ್ಗಳು ಬೇಕಂತಂದರೆ ಖಂಡಿತವಾಗಿ ನಮ್ಮ ಒಂದು Krishi Baduku 244 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿದರೆ ಮರಿದೇನೆ ವಿಡಿಯೋ ನೋಡಬೇಡಿ. ಅದೇ ರೀತಿ ಒಂದು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಈಗಿನ ಇವತ್ತೊಂದು ಪ್ರಸ್ತುತ ಒಂದು ಮಾರ್ಕೆಟಿಂಗ್ ಯಾವುದಿದೆ ಈರುಳ್ಳಿದು ಅಂತೇಳಿ ತಿಳ್ಕೊಂಬರೋಣ. ಒಂದು ಬೆಂಗಳೂರಿಗೆ ಮೊದಲಿಗೆ ಏನಪ್ಪ ಅಂದ್ರೆ ಒಂದು ಬೆಂಗಳೂರು ಮಾರ್ಕೆಟಿಂಗ್ ತಿಳ್ಕೊಂಬರೋಣ. ಇಲ್ಲೇನಪ್ಪ ಅಂತಂದರೆ 950 ರೂಪಾಯಿಂದ ಕ್ವಿಂಟಲ್ಗೆ ಒಂದು 950 ರೂಪಾಯಿವರೆಗೆ ಒಂದು ಕ್ವಿಂಟಲ್ ಇದೆ. ಮತ್ತು ಅದರಲ್ಲೇ ಸ್ವಲ್ಪ ಡ್ರೈ ಆಗಿರುವಂಥ ಗಡ್ಡೆ ಏನಿದೆ 1200 ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಇರುವಂಥ ಒಂದು ಪ್ರಸ್ತುತ ಒಂದು ಮಾರ್ಕೆಟ್. ಚೆನ್ನಾಗಿರುವಂಥ ದಪ್ಪ ಸೈಜ್ ಇರುವಂಥ ಗಡ್ಡೆಗಳು ಈಗ ನಾನು ತೋರಿಸ್ತಾ ಇರೋದು. ಹಾಗೆ ಮತ್ತೆ ಒಂದು ನಮ್ಮ ಉತ್ತರ ಕರ್ನಾಟಕದ ಹುಬ್ಳಿಗೆ ಬರೋಣ. ಇಲ್ಲೇನಪ್ಪ ಅಂತಂದರೆ 290ರಿಂದ 800, 850, ಸಾರಿ ಒಂದು 1500ವರೆಗೂ ಇವತ್ತಿನ ಒಂದು ಪ್ರಸ್ತುತ ಒಂದು ಮಾರ್ಕೆಟ್ ಇದೆ. ಅಂದರೆ ಚೆನ್ನಾಗಿರುವಂಥ ದಪ್ಪ ಸೈಜ್ ಗಡ್ಡೆ ಮತ್ತು ಡ್ರೈ ಗಡ್ಡೆ ಇರುವಂಥದ್ದು 1500 ರೂಪಾಯಿ ಇದೆ. ಒಂದು ಇನ್ನು ಹಸಿಗಡ್ಡೆ ಅಂತ ಇದ್ದರೆ ಒಂದು 290ವರೆಗಿಂದ ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ಗುಲ್ಬರ್ಗ ಮಾರ್ಕೆಟಿಂಗ್ ನೋಡ್ಕೊಂಬರೋಣ ಸ್ನೇಹಿತರೆ. ಗುಲ್ಬರ್ಗದಲ್ಲಿ ಏನಪ್ಪ ಅಂತಂದರೆ ಹಸಿಗಡ್ಡೆ ಒಂದು 100 ರೂಪಾಯಿದಿಂದ ಹಿಡಿದು ಪ್ರತಿ ಕ್ವಿಂಟಲ್ಗೆ ಮಿನಿಮಮ್ ಒಂದು 750, ಮತ್ತು ಚೆನ್ನಾಗಿರುವಂಥ ದಪ್ಪ ಸೈಜು ಒಣಗಡ್ಡೆ ಇರೋದಿದ್ದರೆ 1700 ರೂಪಾಯಿವರೆಗೆ ಇದೆ. ಇನ್ನು ಶಿವಮೊಗ್ಗ ಒಂದು ಮಾರ್ಕೆಟಿಂಗ್ ಬರೋಣ ಸ್ನೇಹಿತರೆ. ಶಿವಮೊಗ್ಗದಲ್ಲಿ ಏನಪ್ಪ ಅಂದರೆ 180 ರೂಪಾಯಿಂದ 600 ರೂಪಾಯಿವರೆಗೆ ಮಿನಿಮಮ್ ಇದೆ. ಒಂದೇ ಒಣ ಸೈಜು ದಪ್ಪ ಗಡ್ಡೆ ಇರುವಂಥದ್ದು 1800 ರೂಪಾಯಿವರೆಗೆ ಇದೆ. ಇನ್ನು ಮಂಗಳೂರು ಒಂದು ಮಾರ್ಕೆಟಿಂಗ್ ಬರೋದಾದರೆ ಸ್ನೇಹಿತರೆ, ಮಂಗಳೂರಲ್ಲಿ ಒಂದು 200 ರೂಪಾಯಿ ಅಂದರೆ ಒಂದು ಸಣ್ಣ ಸೈಜ್ ಗಡ್ಡೆ ಇರುವಂಥದ್ದು ಒಂದು 800 ರೂಪಾಯಿಂದ 1900 ರೂಪಾಯಿವರೆಗೂ ಒಂದು ದಪ್ಪ ಸೈಜು ಚೆನ್ನಾಗಿರುವಂಥ ಗಡ್ಡೆ, ಡ್ರೈ ಇರುವಂಥ ಗಡ್ಡೆ 1900 ರೂಪಾಯಿವರೆಗೆ ಇದೆ. ಇನ್ನು ಬೀದರ್ ಬರೋದಾದ್ರೆ ಸ್ನೇಹಿತರೆ, ಬೀದರಲ್ಲಿ ಕೂಡ ಅಷ್ಟೇ ಒಂದು 200 ರೂಪಾಯಿಂದ 900 ರೂಪಾಯಿಂದ ಆಮೇಲೆ 1800 ರೂಪಾಯಿವರೆಗೂ ಇವತ್ತಿನ ಒಂದು ಪ್ರಸ್ತುತ ಒಂದು ಈರುಳ್ಳಿ ಮಾರ್ಕೆಟ್ ಇರ್ತದೆ. ಅಲ್ಲಿ ಒಂದು ಚೆನ್ನಾಗಿರುವಂಥ ಗಡ್ಡೆ ಇದ್ದರೆ 1800ವರೆಗೂ ಒಂದು ಮಾರ್ಕೆಟ್ ಇದೆ. ಮತ್ತು ಹಾವೇರಿ ಮಾರ್ಕೆಟಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಹಾವೇರಿಯಲ್ಲಿ ಅಂದ್ರೆ ಅತಿ ಕಡಿಮೆ ಒಂದು 150ರಿಂದ 800 ರೂಪಾಯಿವರೆಗಿದೆ. 800ರಿಂದ 1780 ರೂಪಾಯಿವರೆಗೆ ಚೆನ್ನಾಗಿರುವಂಥ ದಪ್ಪ ಸೈಜ್ ಇರುವಂಥ ಗಡ್ಡೆಗಳು ಒಂದು 1780 ರೂಪಾಯಿ ಇದೆ. ಇನ್ನು ತುಮಕೂರಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ತುಮಕೂರು ಮಾರ್ಕೆಟ್ ಆದರೂ ಅಷ್ಟೇ, ಅಲ್ಲಿ ಒಂದು 1200 ರೂಪಾಯಿವರೆಗಿಂದ ಹಿಡಿದು 1760 ರೂಪಾಯಿ ಒಂದು ಪ್ರಸ್ತುತ ಒಂದು ಮಾರ್ಕೆಟ್ ಇದೆ. ಒಂದು ಚೆನ್ನಾಗಿರುವಂಥ ಸೈಜ್ ಇರುವಂಥ ಗಡ್ಡೆ. ಇನ್ನು ರಾಯಚೂರು ಮಾರ್ಕೆಟಿಂಗ್ ಬರೋದಾದ್ರೆ ಸ್ನೇಹಿತರೆ, ಅಲ್ಲಿ ಕೂಡ ಅಷ್ಟೇ, ಅಲ್ಲಿ ಒಂದು ಕಡಿಮೆ ಆದಂಥ ಇವತ್ತಿನ ಒಂದು ಮಾರ್ಕೆಟು ಇಲ್ಲಿ ಏನಾಯ್ತಂದ್ರೆ ಮಿನಿಮಮ್ ಒಂದು 150 ರೂಪಾಯಿಂದ ಹಿಡಿದು 400 ರೂಪಾಯಿವರೆಗಿದೆ. 400 ಒಂದು ಚೆನ್ನಾಗಿರುವಂಥ ದಪ್ಪ ಸೈಜ್ ದೊಡ್ಡ ಗಡ್ಡೆ ಇದ್ರಂತೆ 1760 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಸಿರ್ಸಿ ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಸಿರ್ಸಿಯಲ್ಲೂ ಕೂಡ ಅಷ್ಟೇ ಒಂದು 160 ರೂಪಾಯಿಂದ 430ರವರೆಗೆ, ಮತ್ತು ಒಂದು ಚೆನ್ನಾಗಿರುವಂಥ ಗಡ್ಡೆ 1900 ರೂಪಾಯಿವರೆಗೂ ಇಲ್ಲಿ ಒಂದು ಇರುವಂಥ ಗಡ್ಡೆ ರೇಟು. ಇನ್ನು ಬಾದಾಮಿ ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಬಾದಾಮಿಯಲ್ಲೂ ಕೂಡ ಅಷ್ಟೇ 1200 ರೂಪಾಯಿಯಿಂದ ಹಿಡಿದು 1800 ರೂಪಾಯಿವರೆಗೂ ಚೆನ್ನಾಗಿರುವಂಥ ಗಡ್ಡೆ ಹೀಗಿದೆ. ಒಂದು ಸಾಧಾರಣ ಗಡ್ಡೆಗಳು ಹಿಂಗಿದಾವೆ. ಮತ್ತು ಇನ್ನು ರಟ್ಟಿಹಳ್ಳಿ ಮಾರ್ಕೆಟ್ ನೋಡೋದಾದರೆ ರಟ್ಟಿಯಲ್ಲಿ ಅಲ್ಲಿ ಕೂಡ ಅಷ್ಟೇ ಒಂದು 200 ರೂಪಾಯಿಂದ 1800 ರೂಪಾಯಿವರೆಗೂ ಇಲ್ಲಿ ಒಂದು ಮಾರ್ಕೆಟ್ ಇದೆ. ಇನ್ನು ಬೆಳಗಾವಿ ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಬೆಳಗಾವಿಯಲ್ಲಿ ಆದರೂ ಕೂಡ ಅಷ್ಟೇ, ಬೆಳಗಾವಿಯಲ್ಲಿ ಒಂದು 200 ರೂಪಾಯಿಂದ ಹಿಡಿದು 1000 ರೂಪಾಯಿಂದ ಹಿಡಿದು 1000 ರೂಪಾಯಿಂದ 1500 ರೂಪಾಯಿವರೆಗೆ ಚೆನ್ನಾಗಿರುವಂಥ ಗಡ್ಡೆ, ದಪ್ಪ ಗಡ್ಡೆ ಅಂತಿದೆ. ಮತ್ತು ನಮ್ಮ ಕರ್ನಾಟಕ ಬಿಟ್ಟು ಮತ್ತು ಇನ್ನು ಔಟ್ಸೈಡ್ ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಸೊಲ್ಲಾಪುರ ಮಾರ್ಕೆಟಲ್ಲೂ ಕೂಡ ಅಷ್ಟೇ ಒಂದು 300 ರೂಪಾಯಿಂದ ಹಿಡಿದು 1000 ರೂಪಾಯಿವರೆಗೆ ಇದೆ. ಅದು ಮತ್ತು ಚೆನ್ನಾಗಿರುವಂಥ ದಪ್ಪ ಸೈಜ್ ಗಡ್ಡೆ, ದೊಡ್ಡ ಗಡ್ಡೆಗಳು ಇದ್ದರೆ, ಡ್ರೈ ಗಡ್ಡೆ ಇದ್ದರೆ 1980 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಇದೆ. ಹಿಂಗಾಗಿ ನೋಡಿದ್ರಲ್ಲ ಸ್ನೇಹಿತರೆ, ಈಗಿನ ಇವತ್ತಿನ ಒಂದು ಪ್ರಸ್ತುತ ಮಾರ್ಕೆಟ್ ಬಗ್ಗೆ ನಿಮಗೊಂದು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗುವಂತ ಅನ್ಕೋತಾ, ಹಾಗೆ ರೀತಿ ನೋಡಿ, ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.